ಬೆಂಗಳೂರು ಸಮಾಜಮುಖಿ ರಂಗಬಳಗ ಇವರಿಂದ ಜಯರಾಮ್ ರಾಯಪುರ ನಾಟಕೋತ್ಸವ ಮಾರ್ಚ್ 2-3ರಂದು ನಗರದ ಕುವೆಂಪು ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಚಿಕ್ಕಮಗಳೂರು ಸುಗಮ ಸಂಗೀತ ಗಂಗಾ ಅಧ್ಯಕ್ಷ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ತಿಳಿಸಿದ್ದಾರೆ. ಲಯನ್ಸ್ ಕ್ಲಬ್ ಕಲಾ ಸೇವಾ ಸಂಘ, ಸುಗಮ ಸಂಗೀತ ಗಂಗಾ, ಪ್ರತಿಭಾ ಕಲಾ ಸಂಘ, ಜಿಲ್ಲಾ ಸಾಹಿತ್ಯ ಪರಿಷತ್, ಜಿಲ್ಲಾ ಜಾನಪದ ಪರಿಷತ್ ಮತ್ತು ಕಲ್ಕಟ್ಟೆ ಪುಸ್ತಕದ ಮನೆ ಚಿಕ್ಕಮಗಳೂರು ಇವರ ಸಹಯೋಗದೊಂದಿಗೆ ಜಯರಾಮ್ ರಾಯಪುರ ನಾಟಕೋತ್ಸವವನ್ನು ಮಾರ್ಚ್ 2-3ರಂದು ಸಂಜೆ 7 ಗಂಟೆಗೆ ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ. ಕಾರ್ಯಕ್ರಮವನ್ನು ಚಿಕ್ಕಮಗಳೂರು ಸುಗಮ ಸಂಗೀತ ಗಂಗಾ ಅಧ್ಯಕ್ಷ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಉದ್ಘಾಟನೆ ಮಾಡಲಿದ್ದಾರೆ. ಮಾರ್ಚ್ 2ರಂದು ಬೆಂಗಳೂರು ಸಮಾಜಮುಖಿ ರಂಗಬಳಗ ಅಭಿನಯದ ಜಯರಾಮ್ ರಾಯಪುರ ರಚನೆಯ ಹಲುಗುಪ್ಪ ಕಟ್ಟಿಮನಿ ನಿರ್ದೇಶನದ ಚಾವುಂಡರಾಯ ನಾಟಕ ಮತ್ತು ಮಾರ್ಚ್ 3ರಂದು ಮೈಸೂರು ನಿರಂತರ ಅಭಿನಯದ ಜಯರಾಮ್ ರಾಯಪುರ ರಚನೆಯ ಪ್ರಸಾದ್ ಕುಂದೂರ್ ನಿರ್ದೇಶನ ಮಾಡಿರುವ ವಾರಸುದಾರ ನಾಟಕ ಪ್ರದರ್ಶನಗೊಳ್ಳಲಿದೆ.
ನಿಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ನಾನು ಭಾಳ ಸಂತೋಷದಿಂದ ಇಷ್ಟಪಡ್ತೀನಿ. ಏನು ವಿಶೇಷ ಅಂದರೆ, ಮಾರ್ಚ್ 2 ಮತ್ತು 3 ಶನಿವಾರ ಮತ್ತು ಭಾನುವಾರ 2 ದಿನವೂ ಸಂಜೆ ಒಂದು ನಾಟಕೋತ್ಸವವನ್ನು ನಡೆಸಬೇಕು, ಮಾಡಬೇಕು ಅಂತ ಹೇಳಿ ಲಯನ್ಸ್ ಕ್ಲಬ್ ಚಿಕ್ಕಮಗಳೂರು, ಕಲಾ ಸೇವಾ ಸಂಘ ಚಿಕ್ಕಮಗಳೂರು, ಸುಗಮ ಸಂಗೀತ ಗಂಗಾ ಚಿಕ್ಕಮಗಳೂರು, ಪ್ರತಿಭಾ ಕಲಾ ಸಂಘ ಚಿಕ್ಕಮಗಳೂರು, ಜಿಲ್ಲಾ ಸಾಹಿತ್ಯ ಪರಿಷತ್ತು, ಜಿಲ್ಲಾ ಜಾನಪದ ಪರಿಷತ್ತು ಮತ್ತು ಕಲ್ಕಟ್ಟೆ ಪುಸ್ತಕ ಮನೆ ಈ ಕಾರ್ಯಕ್ರಮಗಳನ್ನು ನಿಯೋಜಿಸಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಕರ್ನಾಟಕದ ಪ್ರಸಿದ್ಧ ಸಮಾಜಮುಖಿ ರಂಗಬಳಗ ಬೆಂಗಳೂರು ಇವರು ಜಯರಾಮ್ ರಾಯಪುರ ಅಂತ ಅವರೇ ಬರೆದಿರ್ತಕ್ಕಂಥ ಎರಡು ನಾಟಕಗಳು, ಒಂದು ಚಾಮುಂಡರಾಯ ಅಂತ ಹೇಳಿ, ಇನ್ನೊಂದು ವಾರಸುದಾರ. ಎರಡು ಐತಿಹಾಸಿಕ ಹಿನ್ನೆಲೆಯಲ್ಲಿರ್ತಕ್ಕಂಥ ಭಾಳ ಪ್ರಸಿದ್ಧವಾದಂಥ ನಾಟಕಗಳನ್ನು ಅವತ್ತು ಚಿಕ್ಕಮಗಳೂರು ಜನರಿಗೆ ಪರಿಚಯ ಮಾಡಲಿಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ಜಯರಾಮ್ ರಾಯಪುರ ಅವರು ಅವರೇ ಬರೆದಿರ್ತಕ್ಕಂಥದ್ದು ಈ ಎರಡು ನಾಟಕಗಳು. ಒಂದು ಚಾವುಂಡರಾಯ 840ನೇ ಇಸ್ವಿಲಿ ನಮಗೆಲ್ಲ ಭಾಳ ವಿಶ್ವದ ಒಂದು ಅತ್ಯಂತ ಒಂದೇ ಕಲ್ಲಲ್ಲಿ ಮಾಡಿರ್ತಕ್ಕಂಥ ಬಾಹುಬಲಿ ಗೊಮಟೇಶ್ವರನ್ನ ಮಾಡಿಸಿದಂಥ ಮಹಾನ್ ವ್ಯಕ್ತಿಯವರು. ಅವರು ಗಂಗರಸರ ಕಾಲದಲ್ಲಿ ಗಂಗರಸರ ರಾಜರ ದಂಡನಾಯಕರಾಗಿರ್ತಾರೆ. ಅವರಿಗೆ ಬಹಳಷ್ಟು ಬಿರುದುಗಳು ಬಂದಿರುತ್ತಾರೆ. ಅವರನ್ನು ಕುರಿತಾದಂಥ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ ಚಾವುಂಡರಾಯ ಎರಡನೇದು ವಾರಸುದಾರ. ಇದು ಮೊಘಲ್ ಕಾಲಕ್ಕೆ ಹೋಗುತ್ತೆ. ಶಹಜಾನ್ರವರ ಕಾಲದಲ್ಲಿ ಅವರ ಮಕ್ಕಳು ತಮ್ಮ ಬರತಕ್ಕಂಥ ಆಸ್ತಿಯ ಬಗ್ಗೆ ಎಷ್ಟು ಜನ ತಮ್ಮ ಬಗ್ಗೆನೇ ಹೊಡೆದಾಟಿ ಅಂತ್ಯವನ್ನು ಕಾಣತಕ್ಕಂಥ ವಾರಸುದಾರ. ಈ ಎರಡು ನಾಟಕಗಳನ್ನು ಮಾರ್ಚ್ 2 ಮತ್ತು 3 ನಮ್ಮ ಮೇಲೆ ಹೇಳಿದಂಥ ಎಲ್ಲ ಸಂಘ ಸಂಸ್ಥೆಯ ಸಹಯೋಗದಿಂದ ಆಚರಣೆ ಮಾಡಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ. ಇದನ್ನು ಸಾರ್ವಜನಿಕರು, ನಾಟಕ ಪ್ರಿಯರು, ರಂಗಪ್ರಿಯರು ಉಪಯೋಗಿಸ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಎರಡು ದಿನಗಳಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಈ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಆ ಎರಡೂ ದಿನವೂ ತಮ್ಮ ಸಮಯವನ್ನು ಕಾದಿರಿಸ್ಕೊಳ್ಳಿ. ಅದು ಶನಿವಾರ ಭಾನುವಾರ ಆಗಿರೋದ್ರಿಂದ ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅದು ಬರಲಿ. ತಮ್ಮ ಮೊಬೈಲ್ ಮುಖಾಂತರ ತಮ್ಮೆಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ, ಬಳಗದವರಿಗೆ ವಿಚಾರವನ್ನು ತಿಳಿಸಿ ಒಂದು ಕುವೆಂಪು ಕಲಾಮಂದಿರ ತುಂಬಿ ತುಳುಕಬೇಕು ಅಂತ ಹೇಳಿ ನನ್ನ ಒಂದು ಆಸೆ. ಅದನ್ನು ನೀವೆಲ್ಲರೂ ನಡೆಸ್ಕೊಡ್ಬೇಕಾಗಿ ಈ ಮುಖಾಂತರ ಮಲ್ನಾಡ್ ಟಿವಿಯವರ ಮುಖಾಂತರ ಇದನ್ನು ತಮ್ಮ ಗಮನಕ್ಕೆ ತರ್ತಿದ್ದೀನಿ. ನಮಸ್ಕಾರ.